Hello ಸ್ನೇಹಿತರೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ಮಧ್ಯಾಹ್ನದ ಸಮಯ ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸಮಯ ಇವಾಗ 12:45 ಆಯಿತು. ಅನ್ನಾಗನ್ ಕರ್ಕೊಂಬರೋದಕ್ಕೆ ಅತ್ತೆ ಅವ್ರು ಹೋಗಿದ್ದಾರೆ. ಸೊ ಅಡುಗೆ ಎಲ್ಲ ರೆಡಿ ಇದೆ, ಅವ್ರು ಬಂದಮೇಲೆ ಆನಂತರ ಊಟ ಮಾಡಬೇಕು. ಇವತ್ತು ಅತ್ತೆ ಏನೆಲ್ಲ ಅಡುಗೆ ಮಾಡಿದ್ದಾರೆ ಗೊತ್ತಾ? ಹಸಿ ಮತ್ತು
ಸೌತೆಕಾಯಿ ಹಸಿ,
ಸೌತೆಕಾಯಿ ಅಮಟಿ, ಅಮಟೆಕಾಯಿ ಅಮಟಿ ಇದಂತೂ ತುಂಬ ಚೆನ್ನಾಗಾಗುತ್ತೆ, ನನಗಿಷ್ಟ.
ಅಮಟಿ, ಹಿಂಡಿಕಾಯಿ,
ಹಾಗಲಕಾಯಿ ಪಲ್ಯ,
ಹಾಗಲಕಾಯಿ ಪಲ್ಯ ನನಗಿಷ್ಟ.
ಹಾಗಲಕಾಯಿ ಪಲ್ಯ, ಮೊಸರು, ಹಸಿ, ಫುಲ್ ಊಟ. ಅತ್ತೆ ಬಂದಾಗಿಂದ ರುಚಿ ರುಚಿ ಊಟ ನನಗೆ. ಅಮ್ಮನೂ ಮಾಡ್ತಾಯಿದ್ರು, ಅತ್ತೆಗೆ ಸ್ವಲ್ಪ ಐಟಮ್ ಜಾಸ್ತಿ ಮಾಡ್ತಾರೆ. ಅನಗ ಹೆಂಗಾತು ಸ್ಕೂಲು? ಚೆನ್ನಾಗೈತಾ? ಚಲೋ ಆತಾ? ಆಟ ಆಡಿದ್ಯಾ?
ಇಲ್ಲ.
ಆಟ ಆಡಿದ್ವಿಲ್ಲ ಎಂದು ಕಲರಿಂಗ್ ಮಾಡಿದ್ಯಾ?
Painting lollipop.
Painting, lollipop painting ಮಾಡಿರಾ? ಒಂದು ಐಟಮ್ ಮಿಸ್ ಆಗಿತ್ತು, ಮಜ್ಜಿಗೆ ಪಳ್ಜ.
ಮಜ್ಜಿಗೆ ಪಲ್ಯ
ಮಜ್ಜಿಗೆ ಪಳ್ಜ, ಮಜ್ಜಿಗೆಗೆ ಒಗ್ಗರಣೆ ಎಲ್ಲ ಹಾಕಿ ಮಾಡೋದು.
ಬೆಲ್ಲ ಹಾಕಿ.
ಸಿಹಿ ಸಿಹಿ ಆಗುತ್ತಲ್ಲ ಅದು, ಹೆಂಗೆ ಮಾಡೋದು ಹೇಳ್ಬಿಡಿ. ಕಡೆ ರೆಸಿಪಿ ಕೇಳ್ತಾ ಇರ್ತಾ.
ಮಜ್ಜಿಗೆ
ಮಜ್ಜಿಗೆ ಮೊಸರು ಕಡ್ಕೊಂಡು
ಕಡ್ಕೊಂಡು ಅದಕ್ಕೆ ಬೆಳ್ಳುಳ್ಳಿ, ಒಗ್ಗರಣೆ ಸೊಪ್ಪು ಮತ್ತು ಒಣಮೆಣಸು, ಒಂಚೂರು ಹಸಿಮೆಣಸು ಎಲ್ಲ ಹಾಕಿ, ಸಾಸಿವೆ ಎಲ್ಲ ಒಗ್ಗರಣೆ ಎಣ್ಣೆ ಹಾಕಿ ಒಗ್ಗರಣೆ ಹಾಕಿ.
ಸಾಸಿವೆ ತೆಂಗಿನೆಣ್ಣೆ ಆದ್ರೆ ಬೆಸ್ಟಾ ಅಲ್ಲ ಹೆಂಗೆ?
ತೆಂಗಿನೆಣ್ಣೆ ಬೇಕು.
ತೆಂಗಿನೆಣ್ಣೆ ಹಾಕ್ಲಾಕ್ದ?
ತೆಂಗಿನೆಣ್ಣೆ ಹಾಕಿದ್ರೆ ಕಸರು ಮಜ್ಜಿಗೆಗೆ.
ಹೀಗೆ ನಾರ್ಮಲ್ ಎಣ್ಣೆ ಹಾಕಿ
ಬೆಲ್ಲ ಹಾಕಿ ಸ್ವಲ್ಪ ಸ್ವಲ್ಪ ಬಿಸಿ ಮಾಡಬೇಕು ಒಗ್ಗರಣೆ ಹಾಕಿದ ನಂತರ.
ಮಜ್ಜಿಗೆಯಾ?
ಸ್ವಲ್ಪ ಹೂ ಬಿಸಿ
ಮಜ್ಜಿಗೆ ಪಳ್ಜ ನಮ್ಮ ಕಡೆ ಇದು ನಮ್ಮ ಮನೇಲಿ, ಅಮ್ಮನ ಮನೇಲಿ ಮಾಡ್ತಿಲ್ಲ ಇದ್ರ ಇಲ್ಲೇ.
ಮಾಡ್ತೀನಿ.
ಹಾಂ, ಇದು ಅತ್ತೆ ಮನೆ ಕಡೆ ತುಂಬ ಮಾಡ್ತಾರೆ, ತುಂಬ ಐಟಮ್ ಜಾಸ್ತಿ, ಅಡುಗೆ ಐಟಮ್ ಅಲ್ಲ.
ನಮ್ಮ ಬದಿಗೆಲ್ಲ ಟೈಮ್ ಹಿಂಗೆ ಮಜ್ಜಿಗೆ ಪಲ್ಯ ಎಲ್ಲರಿಗೂ ಇಷ್ಟ, ಎಲ್ಲರಿಗೂ ಇಷ್ಟ.
ಮರುದಿನ ಮಧ್ಯಾಹ್ನದ ವ್ಲಾಗು. ಊಟಕ್ಕೆ ಕನ್ನೆಕೊಡಿ ಚಟ್ನಿ ಮತ್ತು ಬಿಟ್ರೂಟ್ ಹಸಿ ಮಾಡಿದರು. ಊಟ ಆದಮೇಲೆ ಇವತ್ತು ಸುಳಿ ಗಡುಬು ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಅತ್ತೆ ಹತ್ರ ಹೇಳ್ತಾ ಇದ್ದೆ ಅದಾದರೂ ಹಳೆ ಕಾಲದ ರೆಸಿಪಿ ಮಾಡೋಣ ಅಂತ. ಹಾಗಾಗಿ ಸುಳಿ ಗಡುಬು ತುಂಬ ದಿನ ಆಯಿತು ನಾನು ಮಾಡಿದೆ ಕೂಡ, ನೋಡೋಣ ಟ್ರೈ ಮಾಡೋಣ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ತಯಾರಿ ಮಾಡ್ಕೊಳ್ತಾ ಇದ್ದೀವಿ. ಹೇಗೆ ಮಾಡ್ತಾ ಇದ್ದೀರಾ ನೀವೇ ಹೇಳಿ.
ಒಂದು ಲೋಟ ಅಕ್ಕಿ ನೆನೆಸ್ಕೊಂಡಿಟ್ಟಿದ್ದೆ. ಅದಕ್ಕೆ ಒಂದು 4 ಮೆಂತೆ ಕಾಳು ಹಾಕಿ ಈಗ ಚೆನ್ನಾಗಿ ಅದನ್ನು ನೈಸಾಗಿ ರುಬ್ಬಬೇಕು.
ಒಂದು
ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು, ಸ್ವಲ್ಪ ಉಪ್ಪು, ಈಗ ರುಚಿಗೆ ತಕ್ಕಷ್ಟು ಬೆಲ್ಲ, 1 ಚಮಚ ಬೆಲ್ಲ ಹಾಕ್ತೇನೆ. ಸೀಬೆ ಹೆಚ್ಚು ಬೇಕಾದವರು ಇನ್ನು ಸ್ವಲ್ಪ ಬೆಲ್ಲ ಹಾಕ್ಬೋದು. ನಾನು ಇದಕ್ಕೆ 1 ಚಮಚ ಬೆಲ್ಲ ಸಾಕು. ನೀರು ಕುದೀತಾ ಇದೆ. ಇವಾಗ ರುಬ್ಬಿಟ್ಟ ಈ ಹಿಟ್ಟನ್ನು ಇದರಲ್ಲಿ ಸೇರಿಸ್ತೇನೆ.
ಗಂಟಾಗದೇ ಇರೋ ಥರ ಚೆನ್ನಾಗಿ ಇಷ್ಟು ಗಟ್ಟಿ ಆದಮೇಲೆ ಇದನ್ನು ಆಫ್ ಮಾಡಿಕೊಂಡ್ರೆ ಆಯಿತು.
ಇವಾಗ ಇದನ್ನು ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಈಗ ಈ ಹಿಟ್ಟಿಗೆ 1 ಚಮಚ ತುಪ್ಪ ಹಾಕಿ ಚೆನ್ನಾಗಿ ನಾದ್ಕೊಳ್ತೇನೆ.
ಇವಾಗ ಈ ಹಿಟ್ಟು ಚೆನ್ನಾಗಿ ಇದಾಯಿತು, ಅಂದರೆ ತಣ್ಣಗಾಗಿದೆ. ಈಗ ಸ್ವಲ್ಪ ತುಪ್ಪ ಹಾಕಿ ನಾದ್ಕೋಬೇಕು. ನಾನು ಚೂರೇ ಚೂರ ಬೆಲ್ಲ ಹಾಕಿದ್ವಲ್ಲ, ಹಾಗಾಗಿ ಸ್ವಲ್ಪ ಕಲರ್, ಒಂಚೂರು ಕಲರ್ ಬಂದಿದೆ. ಕೆಲವು ಕಡೆ ಇದಕ್ಕೇನೆ ಫುಲ್ ಬೆಲ್ಲ ಹಾಕಿ ಸಿಹಿ ಹಿಟ್ಟು ಮಾಡಿಕೊಂಡು ಮಾಡ್ತಾರಂತೆ. ಕೆಲವು ಕಡೆ ಏನು ಬೆಲ್ಲ ಹಾಕದೆ ಪ್ಲೇನ್ ಅಕ್ಕಿ ಹೀಗೆ ಬೀಸ್ಕೊಂಡು ರುಬ್ಕೊಂಡು ಈ ಥರ ಕಾಸಿ ಹಿಟ್ಟು ಮಾಡಿಕೊಂಡು ಅದನ್ನು ತಟ್ಟಬೇಕು ಸ್ವಲ್ಪ. ಹಂಗೆ ತೋರಿಸ್ತೀನಿ ಮುಂದೆ ಹೆಂಗೆ ಮಾಡೋದು ಅಂತ. ಹಾಗೆ ಇಲ್ಲಿ ಕಾಯಿ ತುರಿ ಮತ್ತು ಬೆಲ್ಲ ಹಾಕಿ ಇದನ್ನು ಕಾಯಿಸಿ ಇಟ್ಕೊಂಡಿದ್ದಾರೆ. ನಾವು ಕರ್ಜಿಕಾಯಿ ಒಳಗಡೆ ಎಲ್ಲ ಹಾಕ್ತೀವಲ್ಲ ಸ್ಟಫು ಸ್ವೀಟು, ಅದನ್ನು ಮಾಡಿ ಇಟ್ಕೊಂಡಿದ್ದಾರೆ. ಇದನ್ನು ಮಾಡುವಾಗ ನಾನು ವೀಡಿಯೋ ಮಾಡಿಲ್ಲ. ಜಸ್ಟ್ ಅತ್ತೆ ಹೆಂಗೆ ಮಾಡಿದೆ, ಜಸ್ಟ್ ಕಾಯಿ ತುರಿ
ಕಾಯಿ ತುರಿಗೆ ಬೆಲ್ಲ ಹಾಕಿ
ಸ್ವಲ್ಪ ಸಿಹಿ ಆಗೋ ಥರ
ಚೆನ್ನಾಗಿ ಕಾಸ್ಕೊಳ್ಳಿ.
ಸ್ವಲ್ಪ ಕಾಸೋದು, ತುಂಬ ಅಂಟು ಬರಬೇಕು ಅಂತ ಏನಿಲ್ಲ. ಸಿಹಿಗನುಸಾರವಾಗಿ ಬೆಲ್ಲ ಹಾಕ್ಕೊಳ್ಳೋದು, ಬೇಕಿದ್ದರೆ ಸ್ವಲ್ಪ ಏಲಕ್ಕಿ ಪುಡಿ ಎಲ್ಲ ಘಮಕ್ಕೆ ಹಾಕ್ಕೊಳ್ಳೋದು. ಇದನ್ನು ನಂತರದಲ್ಲಿ ಹಬೆಯಲ್ಲಿ ಬೇಯಿಸ್ಲಿಕ್ಕಿದೆ, ಹಂಗಾಗಿ ಇಡ್ಲಿ ಪಾತ್ರೆನ ಒಂದ್ಸಲ ತೊಳೆದಿಟ್ಕೊಂಡಿದ್ದೀವಿ. ಸ್ವಲ್ಪ ಹಿಟ್ಟು ತಗೊಂಡು ಉಂಡೆ ಮಾಡಿ ಕೈಗೆ ಸ್ವಲ್ಪ ಸ್ವಲ್ಪ ನೀರು ಹಚ್ಕೊಳ್ಳಲ್ಲ, ಕೈಯಲ್ಲೇ ತಟ್ಟಿ ಆಮೇಲೆ ನಾವು ಇಲ್ಲಿ ಮಾಡ್ಕೊಂಡಿದ್ವಲ್ಲ ಈ ಕಾಯಿ ತುರಿ ಬೆಲ್ಲ ಹಾಕಿ ಕಾಯಿಸಿರೋದು, ಇದನ್ನು ಇದರೊಳಗಡೆ ಹಾಕಿ ಒಂಥರ ಈ ಕರ್ಜಿಕಾಯಿ ಶೇಪೇ ಬರುತ್ತೆ ಅದು. ಒಂಚೂರು ಹಾಕ್ತಾರನ. ಈಗ ಇದನ್ನು ಮಡಿಸ್ಬೇಕು,
ಈ ಥರ ಮಾಡಬೇಕು.
<laughs> ಇದಕ್ಕೆ ಸ್ವಲ್ಪ ತುಪ್ಪ ಎಲ್ಲ ಹಾಕ್ಕೊಂಡು
ಎಲ್ಲ ಈಗ ಇದಕ್ಕೆ ಸ್ವಲ್ಪ ತುಪ್ಪ ಎಲ್ಲ ಹಾಕ್ಕೊಂಡು ತಿಂದ್ರಾಯ್ತು.
ಮಗ ಫಸ್ಟ್ ಟೈಮ್ ಸುಳಿಗಡು ತಿಂತಾ ಇದ್ದೆ ನಾನು, ಫಸ್ಟ್ ಟೈಮ್. ಹೆಂಗಾಯ್ತು? ಚಲೋ ಆಯ್ತು ನೋಡು. ಅದು ಹಬೇಲ್ ಬೆಂದ ಕೂಳೆಯ ಹೊರಗಿನ ಲೇಯ ಚಲೋ ಆಯ್ತು.
ಚಲೋ ಇದಾಯ್ತು.
ಅತ್ತೆ ಸುಳಿಗಳು ಹೆಂಗಾಯ್ತು?
ಸುಳಿಗಡುಬು ರಾಶಿ ಚಲೋ ಆಯ್ತು, ಭಾಳ ವರ್ಷ ಆಯ್ತು ನಾ ಮಾಡ್ದೆಯ.
ಚಲೋ ಆಯ್ತಲ್ಲ? ಕರೆನೂ ತುಂಬ ಚಲೋ ಆಯ್ತು.
ಆದ್ರೆ ಇದು ಎಲ್ಲ ಸರಿ ಬಂದು ಹಿಂಗೆ ಎಲ್ಲ ಎತ್ತಿದ್ರೆ ಬೆಂದು ಎಲ್ಲ ಕರೆಕ್ಟ್ ಆಯ್ತು.
ಎತ್ ಹಿಂಗೆ ಚೆನ್ನಾಗಿ ಬೆಂದು ಅತ್ತೆ ಹೇಳ್ತಾ ಇದ್ರು ಏನಾದರೂ ಒಡೆದೋದ್ರೆ ಏನು ಮಾಡೋದು ಅಂತ. ನನಗೇನೋ ಚೆನ್ನಾಗೇ ಬರುತ್ತೆ
ನೈಟ್ ಸರಿ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ, ಚಲೋ ಆಯ್ತು, ಚಲೋ ಆಯ್ತು.
ಫೋಟೋ ಫೋಟೋ ಹಿಡಿಯುವ ತಿನ್ನು. ಹೇ ಆಯಿ thanks ಹೇಳು. Thank you ಆಯಿ, ನಾವು ಇಷ್ಟೆಲ್ಲ ಮಾಡಿಕೊಟ್ಟದಕ್ಕೆ. ತುಂಬ ಚೆನ್ನಾಗಾಗಿದೆ ಆ್ಯಕ್ಚುಲಿ. ನಾನು ಎರಡು ತಿಂದೆ. ಸೊಕಾಶ್ ಸೊಕಾಶ್ ಸೊಕಾಶಿ.
ಈಗ ನೀನು ಓಡುದು.
ಆಯಿ ಮೊಮ್ಮಗಳು ಆಟ ಆಡ್ತಾ ಇದ್ದಾರೆ ಮಧ್ಯಾಹ್ನ ಮೇಲೆ. ನಾವು ಇವಾಗ ತಿನ್ಕೊಂಡು ಬಂದ್ವಲ್ಲ, ಈಗ ಆಟ ಆಡೋದು.
ಈಗ ನಾವು.
ಆಯ್ ಪರ್ಚರಿ ಮಾಡ್ತು. ಮಸ್ತ್ ಖುಷಿ ಆಗ್ತಿದ್ದಕ್ಕೆ ಆಯಿ ಶಾಂತಿಗಾಡ್ಲೆ. ತಿಂಡಿ ತಿನ್ಕೊಂಡು ಆಯಿ ಮೊಮ್ಮಗಳು ಇಲ್ಲಿ ಆಟ ಆಡ್ತಾ ಇದ್ದಾರೆ. ಫುಲ್ ಆಟ ಆಡ್ತಾರೆ ಸಂಜೆ ಸಮಯ. ಆಯಿಗೂ ಖುಷಿ, ಮೊಮ್ಮಗಳಿಗೂ ಖುಷಿ. ಹಾಗೆ ನನ್ನ ಸರ್ಜರಿ ಬಗ್ಗೆ ಕೆಲವೊಂದು ಕ್ವಶನ್ ಕಮೆಂಟಲ್ಲಿ ಕೇಳಿದ್ರಿ, ಡೀಟೇಲ್ಸ್ ಹೇಳಿ ಅಂತ. ಅದ್ರ ಸಲುವಾಗಿಯೇ ಒಂದು ಡೀಟೇಲ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಮುಂಬರೋ ದಿನಗಳಲ್ಲಿ ಹಂಚ್ಕೊಳ್ತೀನಿ. ಹಾಗೆ ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನೊಂದು ಹೊಸ ವ್ಲಾಗ್ ಒಟ್ಟಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you so much. Bye.